ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಫನ್ನಿ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇವತ್ತು ಸಿಂಪಲ್ಲಾಗಿ ಎಗ್ ರೈಸು, ಸೊ ಸ್ಟ್ರೀಟ್ ಸ್ಟೈಲಲ್ಲೇ ಒಂದು ಏನು ಸಾಸು ಹಾಕ್ತೀರಾ, ಸೊ ವೆನಿಗರ್, ಅದೇನು ಟೇಸ್ಟಿಂಗ್ ಸಾಲ್ಟು, ಅದು ಆ ರೀತಿ ಏನು ಹಾಕ್ತೀರಾ ಮನೆಯಲ್ಲೇ, ಸೊ ಮನೆಯಲ್ಲಿರೋ ಸಾಮಾನಲ್ಲೇ ಸೊ ಸ್ಟ್ರೀಟ್ ಸ್ಟೈಲಲ್ಲೇ ಮಾಡೋದು ಎಗ್ ರೈಸ್ ಹೇಗೆ ಅಂತ ಹೇಳ್ತಾ ಹೇಳ್ತೀನಿ ಇವತ್ತು. ಸೊ ನನಗೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಈಗ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊ ಅದು ಆಯಿಲ್ ಏನಕ್ಕೆ ಆ ಥರ ನೊರೆ ನೊರೆ ಬರ್ತಾ ಇದೆಯಾ ಅಂದರೆ ಅದು ಕಡ್ ಶೇಂಗಾ ಬೀಜದ ಎಣ್ಣೆ, ಹಂಗಾಗಿ ಆ ರೀತಿ ಬರುತ್ತೆ. So refined oil, Freedom oil ಆದರೆ ಸೊ ಆ ರೀತಿ ನೊರೆ ಬರಲ್ಲ. ಸೊ ಇದು ಕಡಲೆಕಾಯಿ ಎಣ್ಣೆ ಆಗಿರೋದ್ರಿಂದ, ಸೊ ಶೇಂಗಾ ಬೀಜದ ಎಣ್ಣೆ ಆಗಿರೋದ್ರಿಂದ ಸೊ ಅದು ಅಷ್ಟು ರಿಫೈಂಡ್ ಆಗಿರಲ್ಲ ಅಲ್ವಾ. ಸೊ ಹಾಗಾಗಿ ಆ ಥರ ನೊರೆ ಬರುತ್ತೆ, ಫ್ರೈಯು ಅಷ್ಟು ನೀಟಾಗಿ ಆಗಲ್ಲ. ಬಟ್ ಜಾಸ್ತಿ ಯೂಸ್ ಮಾಡಲ್ಲ ನಾನು ರಿಫೈನ್ಡ್ ಆಯಿಲ್. ಸೊ ಇದು ಶೇಂಗಾ ಬೀಜದ ಎಣ್ಣೆ, ಸೊ ಆ ಥರ ಎಣ್ಣೆ ಎಲ್ಲ ಯೂಸ್, ಆ ಥರ ಎಣ್ಣೆನೇ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಈ ರಿಫೈನ್ಡ್ ಆಯಿಲ್ ಫ್ರೀಡಮ್ ಆಗಿರ್ಬೋದು, ಗೋಲ್ಡ್ ವಿನರು, ಅದೆಲ್ಲ ತುಂಬ ರಿಫೈನ್ಡ್ ಆಗಿರೋ ರೀ ಆಗಿರೋ ಎಣ್ಣೆನ ಯೂಸ್ ಮಾಡಬಾರ್ದು, ತುಂಬ ಒಳ್ಳೇದಲ್ಲ ಅದು ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಸೊ ಆದಷ್ಟು ನಮಗೆ ಎಷ್ಟಾಗುತ್ತೋ ಅಷ್ಟು ದಿನ, ವಾರದ ಸಾರಿ ತಿಂಗಳಲ್ಲಿ ಒಂದು ಹದಿನೈದು ದಿನನಾದರೂ ಈ ಥರ ಶೇಂಗಾ ಬೀಜದ ಎಣ್ಣೆ ಹಾಕಿದ್ರೆ ಸ್ವಲ್ಪ ಒಳ್ಳೇದು ಅಂತ. ಸೊ ಈಗ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಮೆಣಸಿನ್ಕಾಯಿ, ಒಂದು ಅರ್ಧ ಇಂಚು ಶುಂಠಿ, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಒಂದು ಐದಾರು ಹಾಕಿದ್ದೀನಿ ಮೆಣಸಿನ್ಕಾಯಿ. ಅದನ್ನೆಲ್ಲ ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಇಲ್ಲ ಕುಟಾಣಿಲಿ ಕುಟ್ಕೊಂಡು, ಸೊ ಅದನ್ನು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಸೊ ಅದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕರಿಬೇವು ಹಾಕಿ. ಸೊ ನೀವು ನೋಡ್ತಾ ಇರ್ಬೋದು ಈ ಎಣ್ಣೆಯಲ್ಲಿ ಜಾಸ್ತಿ ಬೇಗ ನೀಟಾಗಿ ಫ್ರೈ ಆಗಲ್ಲ. ಸೊ ಈಗ ಒಂಚೂರು ಅರ್ಶಿನ ಪುಡಿ ಹಾಕಿ. ಸೊ ರಿಫೈನ್ಡ್ ಆಯಿಲ್ ಆದರೆ ಚೆನ್ನಾಗಿ ಫ್ರೈ ಆಗುತ್ತೆ, ಅದಕ್ಕೆ ಫ್ರೈ ಮಾಡೋದಕ್ಕೆ ಜಾಸ್ತಿ ಅದನ್ನೇ ಯೂಸ್ ಮಾಡ್ತಾರೆ ಎಲ್ಲರೂ. ಫ್ರೀಡಮ್ ಆಗಿರ್ಬೋದು, ಗೋಲ್ಡ್ ವಿನ್ನರ್ ಆಗಿರ್ಬೋದು, ಆ ರೀತಿ. ಸೊ ಸ್ವಲ್ಪ ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ ಅರ್ಶಿನ ಪುಡಿ, ಸ್ವಲ್ಪ ಹಾಕಿ ಅಷ್ಟೇ. ನಾನಿಲ್ಲಿ ಮುಂಚೆನೇ ನೀವು ಮೊಟ್ಟೆ ಎಲ್ಲ ಒಡೆದಿಟ್ಕೊ ಒಂದು ಬ ಇದರ ಬೌಲಲ್ಲಿ ಮೊಟ್ಟೆ ಎಲ್ಲ ಒಡೆದಿಟ್ ರೆಡಿಯಾಗಿ ಇಟ್ಕೊಂಡಿರಿ. ನಾನಿಲ್ಲಿ ನಾನಿಲ್ಲಿ ಐದು ಮೊಟ್ಟೆನ ಹಾಕ್ತಾಯಿದ್ದೀನಿ. ಸೊ ಇದೇ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಕದಲಿಸ್ಬೇಡಿ, ಹಂಗೇನೆ ಒಂದು ಮೀಡಿಯಮ್ ಫ್ಲೇಮಿಂದ ಹೈ ಫ್ಲೇಮಿಗೆ ಹಂಗೆ ಟರ್ನ್ ಮಾ ಇದು ಮಾಡಿಕೊಂಡು ಹಂಗೆ ಬಿಟ್ಬಿಡಿ, ಅದನ್ನು ಕದಲಿಸ್ಬೇಡಿ. ಇವಾಗ ಒಂದು ಸ್ಪೂನ್ ಆಗೋಷ್ಟು ಸೊ ಕ ಧನಿಯಾ ಪುಡಿ, ಹಾಗೇನೆ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ಹಾಕಿ ಇವಾಗ ಚೂರು ಕಲಿಸ್ಬಿಟ್ಟು ಹಂಗೆ ಬಿಟ್ಬಿಡಿ, ಒಂದು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು. ಯಾಕೆ ಅಂತಂದರೆ ಎಲ್ಲ ಕಲಿಸ್ಬಿಟ್ರೆ ಒಂಥರ ನೀಟಾಗಿ ಫ್ರೈ ಆಗಲ್ಲ, ಒಂದೇ ಸಲ ಒಂದೇ ಹಾಕಿದ ತಕ್ಷಣ ನಾವು ಇದು ಮಾಡಿದ್ರೆ ಮೊಟ್ಟೆನ. ಸೊ ಹಾಗೆ ಬಿಟ್ಟರೆ ಏನಾಗುತ್ತೆ, ಅದು ಹಂಗಂಗೆ ಗಡ್ಡೆ ಗಡ್ಡೆಯಾಗಿ ಫ್ರೈ ಆಗುತ್ತೆ. ಸೊ ಆವಾಗ ನಾವು ಲಾಸ್ಟಲ್ಲಿ ಚಿಕ್ಕ ಚಿಕ್ಕ ಪೀಸ್ದಾಗಿ ಫ್ರೈ ಮಾಡ್ಕೋಬೋದು ಆ ರೀತಿ. ಸೊ ಈ ರೀತಿಯಾಗಿ ಈ ಥರ ಸ್ವಲ್ಪ ಗಡ್ಡೆ ಗಡ್ಡೆ ಆತ ಆದಮೇಲೆ ನೀವು ಸೊ ಸೆಂಟ್ರ್ ಸೆಂಟ್ರಲ್ಲಿ ಒತ್ತೋಗ್ತಾ ಇರುತ್ತೆ, ನೋಡಿಕೊಂಡು ಕಲಿಸ್ಕೊಳ್ಳಿ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ಟಾರ್ಟಿಂಗ್ ಮೊಟ್ಟೆ ಹಾಕಿದಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀವು ಹಂಗೆ ಬಿಡಿ. ಸೊ ಅದು ಗಡ್ಡೆ ಗಡ್ಡೆಯಾಗಿ ಹಂಗೆ ಇರುತ್ತೆ. ಸೊ ಲಾಸ್ಟಲ್ಲಿ ಅದನ್ನು ಪೀಸಸ್ ಆಗಿ ಚಿಕ್ಕ ಪೀಸಸ್ ಆಗಿ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸ್ಟಾರ್ಟಿಂಗಲ್ಲೇ ತಿರ್ಸ್ಬಿಟ್ರೆ ಅದು ನೀಚು ನೀಚು ವಾಸನೆ ಅನ್ನೋದು ಜಾಸ್ತಿ ಬರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ.
ಸೊ ಇವಾಗ ಈ ರೀತಿಯಾಗಿ ಆದಾಗ ಸೊ ಲಾಸ್ಟಲ್ಲಿ ನಾವು ಈ ರೀತಿಯಾಗಿ ಚಿಕ್ಕ ಜಕ್ಕ ಚಿಕ್ಕ ಚಿಕ್ಕದಾಗಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ. ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿದ್ರೆ ಸೊ ಸ್ಮೆಲ್ ಅನ್ನೋದು ಬರೋದಿಲ್ಲ ಆ ರೀತಿಯಾಗಿ. ಸೊ ಇವಾಗ ಫ್ರೈ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಮುಂಚೆ ಉಪ್ಪು ಹಾಕಿರಲಿಲ್ಲ, ಸೊ ಇವಾಗ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಫಸ್ಟೇ ನೀವು ಮೊಟ್ಟೆ ಹಾಕ್ದಾಗ್ಲೇ ಹಾಕ್ಕೊಳ್ಳಿ, ಉಪ್ಪು ಮಾಡ್ತಿದ್ದೆ ನಾನು ಅವಾಗ. ಸೊ ಇವಾಗ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಜಾಸ್ತಿ ಸ್ಪೈಸಾಗಿ ಮಾಡ್ತಾಯಿದ್ದೀನಿ ನಾನು. ಹಾಗೇನೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಸೊ ಎಗ್ ಮಸಾಲ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇದಕ್ಕೆ ಈಗ ಅನ್ನ ಸೇರಿಸ್ಕೊಂಡು ಇದನ್ನು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ ಎಲ್ಲದನ್ನು. ಸೊ ಮುಂಚೆ ಎಗ್ ಇದ್ದಾಗಲೇನಾದರೂ ಮಸಾಲೆಗಳು ಹಾಕ್ಕೊಳ್ಳಿ, ಇಲ್ಲಾಂದರೆ ಅನ್ನದ ಮೇಲಾದರೂ ನಾನು ಇವಾಗ ಹಾಕಿದ್ನಲ್ಲ ಅದೆಲ್ಲ ಅನ್ನದ ಮೇಲಾದರೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ ಹೈ ಫ್ಲೇಮಲ್ಲಿ ಇಟ್ಕೊಂಡು. ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಿ, ಇಲ್ಲ ಅಂತಂದರೆ ಅದು ಒತ್ತೋಗೋ ಚಾನ್ಸ್ ಇರುತ್ತೆ. ಸೊ ಇವಾಗ ಎಗ್ ರೈಸ್ ರೆಡಿಯಾಗಿದೆ ನೋಡಿ, ಸ್ಟ್ರೀಟ್ ಸ್ಟೈಲಲ್ಲಿ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ ನಿಂಬೆಹಣ್ಣು ಇಟ್ಕೊಂಡು ತಿಂದರೆ ಸೂಪರಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಒಂದ್ಸಲ ಖಂಡಿತವಾಗ್ಲೂ ನಾಳೆ ಹೆಂಗೂ ಸಂಡೇ ಅಲ್ವಾ, ಸೊ ಸಂಡೇ ಅಂದರೆ ಎಗ್ಗೋ ಇಲ್ಲ ನಾನ್ ವೆಜ್ಜೋ ಇದ್ದೇ ಇರಬೇಕು ಎಲ್ಲರಿಗೂ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇನ್ನೊಂದು ಕಾಮಿಡಿ ಏನಪ್ಪ ಅಂತಂದರೆ ನಮ್ಮ ಮನೆಯವರು ಇದು ದಾಣಿ ಮಾಡ್ತಾ ಇದ್ದಾರೆ. ಸೊ ದಾಣಿ ಹೆಂಗೆ ಗೊತ್ತಾರೆ ನೋಡಿ, ಈಗ ಎಷ್ಟು ಗಟ್ಟಿಯಾಗಿ ಕಲಸಿದ್ದಾರೆ, ಅದು ಕೆಳಗಡೆ ಉದುರ್ತಾ ಇಲ್ಲ, ಭಾಳ ಕಷ್ಟಪಡ್ತಾ ಇದ್ದಾರೆ ಅದನ್ನ ಹಾಕಕ್ಕೆ. ಸೊ ವಾರದಲ್ಲಿ ಒಂದ್ಸಲನಾದರೂ ಅವ್ರ ಕೈಯಿಂದ ಅವ್ರು ಏನಾದರೂ ಒಂದು ಅಡುಗೆ ಮಾಡ್ಕೊಂಡು ತಿಂದ್ರೇನೋ ಅವ್ರಿಗೆ ಸಮಾಧಾನ. ಸೊ ನಾನು ಎಷ್ಟೇ ಚೆನ್ನಾಗಿ ಮಾಡಿದ್ರು ನಾನು ಚೆನ್ನಾಗಿ ಮಾಡಲ್ಲ, ನಿನ್ಗೆ ಅಡುಗೆನೇ ಮಾಡಕ್ಕೆ ಬರಲ್ಲ ಅಂತ ಇರ್ತಾರೆ. ಅವ್ರು ಹಂಗೆ ಅಂತ ಇರೋದು, ನಾವು ಹಿಂಗೆ ಮಾಡ್ತಾ ಇರೋದು. ಸೊ ಈ ಭೂ ಸಾರಿ ದಾಣಿನ ಮಾಡಿಕೊಂಡು ಇದನ್ನ ಚೌಚೌ ಮಾಡಿಬಿಟ್ಟು, ಸೊ ಚೌಚೌ ಬಾತ್ ಅಂತ ಹೇಳ್ತೀವಿ ನಾವು ಬಳ್ಳಾರಿ ಕಡೆ. ಸೊ ಈ ಕಡೆ ಎಲ್ಲ ಸೊ ಈ ಬೆಂಗಳೂರು ಸೈಡು, ಈ ಕಡೆ ಸೌತ್ ಕರ್ನಾಟಕ ಸೈಡೆಲ್ಲ ಸೊ ಚುರ್ಮುರಿ ಅಂತ ಹೇಳ್ತಾರೆ. ಸೊ ದಾಣಿ ಮಾಡ್ಕೊಳ್ಳುವಾಗ ಏನೂ ಇಲ್ಲ, ಕಡಲೆ ಹಿಟ್ಟು ಕಲಿಸ್ಬಿಟ್ಟು ಒಂದು ಸ್ವಲ್ಪ ತೆಳ್ಳು ಕಲಿಸ್ಕೊಡಿ. ನೋಡಿ ನಮ್ಮ ಮನೆಯವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. ಕಲಿಸ್ಕೊಂಡು ಅದಕ್ಕೆ ಸ್ವಲ್ಪ ಅಜ್ವಾನ ಹಂಗೆ ಉಪ್ಪು ಎಲ್ಲ ಹಾಕ್ಕೊಂಡು ಈ ರೀತಿ ಸಂಡಿಗೆ ಒತ್ತದ್ರಲ್ಲಿ ಸಂಡಿಗೆ ಒತ್ತಿದ್ರೆ ಸೊ ಖಾರ ರೆಡಿ ಆಗಿಬಿಡುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೂಡ ಮಾಡಿ, ಶೇರ್ ಮರಿಯಲ್ಲ ತಾನೇ, ಪಕ್ಕದಲ್ಲಿರೋ ಬೆಲ್ಲಕ್ಕನ್ನ ಕೂಡ ಕ್ಲಿಕ್ ಮಾಡಿ. Thank you.